ಕಲ್ಕೆರೆ ಶಿವಣ್ಣವ್ರಿಗೂ ಕೂಡ ಸ್ವಾಗತ ಭಾಷಣವನ್ನು ಮಾಡಿದಂತ ಕಲ್ಕೆರೆ ಶಿವಣ್ಣವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಐದು ಊರವ್ರಿಗೆ ಹೇಳ್ಬಿಟ್ರೆ ಬಾಕಿ ಊರವ್ರೆಲ್ಲ ಗಲಾಟೆ ಮಾಡಲಿ ಅಂತ ಐದು ಊರು ಹೆಸರು ಹೇಳ್ಬಿಟ್ರೆ ಬಾಕಿ ಊರವ್ರು ಸುಮ್ಮನೆ ಎಲ್ಲ ಆಗಲ್ವಾ? ಚಿಕ್ಕಮುದಿಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸನ್ಮಾನ್ಯ ಜನಪ್ರಿಯ ಲೋಕಸಭಾ ಸದಸ್ಯರಾದ DK Suresh ಅವರ ನೇತೃತ್ವದಲ್ಲಿ ಗ್ರಾಮ ಸಭೆ, ಜನಸಂಪರ್ಕ ಸಭೆ, ನೇರವಾಗಿ ಜನಗಳನ್ನ ಭೇಟಿ ಮಾಡಿ ಸ್ಥಳದಲ್ಲಿ ಅವರಿಗೆ ಪರಿಹಾರ ಹುಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ಈ ಒಂದು ಸಭೆಗೆ ಬಂದಿರತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕ್ರಿಯಾಶೀಲ ಲೋಕಸಭಾ ಸದಸ್ಯರಂತ DK Suresh ಅವರೇ, ಈ ಒಂದು ಪಂಚಾಯಿತಿಯ ಅಧ್ಯಕ್ಷರಾದಂಥ ಸನ್ಮಾನ್ಯ ರಾಜಣ್ಣ ಅಂತ ಗೊತ್ತು ನನಗೆ, ಗಂಗರಾಜು ಅವರೇ, ಉಪಾಧ್ಯಕ್ಷರಾದಂಥ ಶ್ರೀಮತಿ ಸಾವಿತ್ರಮ್ಮನವರೇ, ನಮ್ಮ ಪಕ್ಷದ ಮುಖಂಡರಾದಂಥ ಸನ್ಮಾನ್ಯ ಗಂಗಾಧರ್ ಅವರೇ, ಧನಂಜಯರವರೇ, BSN ಅಧ್ಯಕ್ಷರಾದಂಥ ರಾಮಚಂದ್ರನ್ ಅವರೇ, ಕಲ್ಕೆರೆ ಶಿವಣ್ಣ ಅವರೇ, ಮತ್ತೆ ನಮ್ಮ ನಾಯಕರಾದಂಥ ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಕೃಷ್ಣಮೂರ್ತಿರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಅಧಿಕಾರಿಗಳಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಬಹುಶಃ ತಾಲೂಕಿನ ಇತಿಹಾಸದಲ್ಲೇ ಒಬ್ರು MP ಬಂದು ಜನರ ಸಮಸ್ಯೆಗಳನ್ನು ಆಲಿಸಬೇಕು ಅಂತೇಳಿ ತಮ್ಮ ಮುಂದೆ ಬಂದು ಇವತ್ತು ಜನರ ಸಮಸ್ಯೆಯನ್ನು ಆಲಿಸ್ತಾ ಇದ್ದಾರೆ. ಪ್ರಪ್ರಥಮವಾಗಿ ನಾನು ಈ ಸಂದರ್ಭದಲ್ಲಿ MP ಅವರಿಗೆ ನನ್ನ ಕ್ಷೇತ್ರದ ಜನತೆಯ ಪರವಾಗಿ, ರೈತರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಕಾರಣ ಏನು ಅಂತ ನಿಮಗೆಲ್ಲ, ಲೋಕಸಭಾ ಸದಸ್ಯರಾಗಿದ್ದಂಥ DK Suresh ಅವರು ಕೋಟೆ ಮೈದಾನದಲ್ಲಿ ಹೇಮಾವತಿಗೆ ಚಾಲನೆಯನ್ನ ಕೊಟ್ಟರು.
ಅವತ್ತಿಂದ ಇವತ್ತವರೆಗೂ ಕೂಡ ಇನ್ನೂ ರೋಡ್ ಬಿಡ್ಲಿಲ್ಲ, ಪೈಪ್ ಹಾಕ್ಲಿಲ್ಲ, ನೀರು ಬರಲಿಲ್ಲ. ಇಂಥ ಸಮಸ್ಯೆಗಳು ಕಳೆದ 5 ವರ್ಷ ನಮ್ಮ ಸರ್ಕಾರ ಇರಲಿಲ್ಲ. ಬೇರೆಯವ್ರ ಸರ್ಕಾರ ಇದ್ರು, ಬೇರೆಯವ್ರ ಶಾಸಕರಿದ್ರು. ಅವತ್ತಿಂದ ಬರೀ ರೋಡ್ ಕೊಡ್ಲಿಲ್ಲ ನಮ್ಗೆ, ಅದನ್ ಬಿಡ್ಲಿಲ್ಲ, ಇದನ್ ಬಿಡ್ಲಿಲ್ಲ ಅಂತ ಕತೆ ಹೇಳ್ಕೊಂಬಂದ್ರೆ ವಿನ ಯಾವುದೇ ಅಭಿವೃದ್ಧಿ. ಜನಗಳ ವಿರೋಧ ಮಧ್ಯೆಯೂ ಕೂಡ ನಮಗೆ ಲಿಂಕ್ ಕೆನಾಲ್ ಅನ್ನ ಕುಣಿಗಲ್ಗೆ ಮಾಗಡಿಗೆ ನೀರು ಕೊಡ್ಲೇಬೇಕು ಹೇಮಾವತಿಯಿಂದ ಅಂತ ಹೇಳಿ ಲಿಂಕ್ ಕೆನಾಲ್ ಅನ್ನ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡಿಸ್ಕೊಟ್ಟಂತ, ಅದಕ್ಕೆ ಒತ್ತಾಸೆಯಾಗಿ ನಿಂತ DK Suresh ಅವರಿಗೆ, DK Shivakumar ಅವರಿಗೆ ಮತ್ತು ನಮ್ಮ ತಾಲೂಕಿನ ಪರವಾಗಿ ಅನೇಕ ಮಂತ್ರಿಗಳು ನಮ್ಮ ಪರವಾಗಿ ಅಲ್ಲಿ ವಾದವನ್ನ ಮಂಡಿಸಿ ಆಗ್ಲೇಬೇಕು ಕುಣಿಗಲ್ಗೂ ಮಾಗಡಿಗೂ ಲಿಂಕ್ ಕೆನಾಲ್ ಅಂತ ಹೇಳಿ ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಸುಮಾರು 900 ಕೋಟಿ ರೂಪಾಯಿಗೆ, ಎಷ್ಟು ಹೇಳಿ, 900 ಕೋಟಿ ರೂಪಾಯಿಗೆ ಅಪ್ರೂವಲ್ ಕೊಡಿಸಿದ DK Suresh. ರೈತರು ಕೆಲಸ ಮಾಡಿಲ್ಲ ಅವರು, ಅವ್ರನ್ನ ಕರೆಸೋದು ಹುನಾರ್ ಹಾಕೋದು. ನಿಜವಾದ ರೈತರು ಕೆಲಸ ಮಾಡಿದವ್ರಿಗೆ ಹುನಾರ್ ಹಾಕ್ಬೇಕು, ನಿಜವಾದ ರೈತರು ಕೆಲಸ ಮಾಡಿದಂತವ್ರಿಗೆ. ನಾನು ಉತ್ಪ್ರೇಕ್ಷೆ ಹೇಳಲ್ಲ. ಇವತ್ತು ನಮ್ಮ ಸರ್ಕಾರ ಐತೆ, 5 ವರ್ಷಗಳ ಕಾಲ ಪಾಪ ಅನೇಕ ಜನ ಕನ್ಸ್ಕಾಣ್ತಾವ್ರೆ. 5 ವರ್ಷಗಳ ಕಾಲ ನಮ್ಮ ಸರ್ಕಾರ ಇರ್ತದೆ. ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ನಾವೇನಾದ್ರೂ ಕೂಡ ನನಗೇನೋ ಸ್ವಲ್ಪ ಬತಾಸ್ ಕೊಟ್ರಿ ಈ ಪಂಚಾಯತಿಲಿ ಅಲ್ವಾ, ಪೂರ್ತಿ ಅದು ಕುದೂರವ್ರು ಎತ್ಕೊಂಡ್ ಬಂದಿದ್ದ ಸ್ವಲ್ಪ ಲೆವೆಲ್ ತಂದ್ರೆ ಇಲ್ಲಿ ನಿಲ್ಸಿದ್ರಿ. ಇಲ್ಲಿ ಮಾಡ್ಬಾರ್ದು ಪೂರ ಲೆವೆಲ್ ತಂದ್ಬಿಟ್ರು, ಅಲ್ಲಿಂದ ಕಸ್ಬದವರು ಲೆವೆಲ್ ಎತ್ತಿಬಿಟ್ರು, ಮಾಗಡಿಯವರು ಚೂರು ತಗೊಂಡ್ರು ಮ್ಯಾಲ್ಕೆ ಎತ್ತಿದ್ರು. ಆಮೇಲೆ ನಮ್ಮ ಪುಣ್ಯಾತ್ಮರು ಕೂಡ್ಗಲ್ಲವರು ಬಿಡದೇವರು ಕೈ ಹಿಡಿದೆ ಹೋಗಿದ್ರೆ ಏನಣ್ಣ ಯಾತಕ್ಕೋಸ್ಕರ ಎಲ್ಲ ಕೊಡಿ ಹೋಗ್ಲಿ ಲೀಡರ್ ನೀವು ಸುಮ್ಮನೆ ಕತೆ ಆಗ್ಬೇಡಿ. ಆ ಕಡೆ ಕೊಟ್ರಪ್ಪ ನಾನು ಇಲ್ಲ ಅಂತ ಹೇಳಿದ್ರೆ ಈ ಕಡೆ ಹೇಳ್ತಾರ, ನಾನು ನಿಮ್ಗೆ ಹೇಳದ್ನ ಇವರೆಲ್ಲ ಸೇರ್ಸ್ಕೊಂಡ್ಬಿಟ್ರು, ಅದು ಇದೆಲ್ಲ ಸೇರ್ಸ್ಕೊಂಡ್ಬಿಟ್ರು. ನಂದಾಯ್ತು ಹಣೆ ಬರ. ಈ ತಾಲೂಕು ಅಭಿವೃದ್ಧಿ ಆಗ್ಬೇಕು, ನಾವು ಕನಕಪುರದಂಗೆ ಎಲ್ಲ ಕೆರೆ ಕಟ್ಟೆಗಳನ್ನ ತುಂಬಿಸ್ಬೇಕು, ಕನಕಪುರದಂಗೆ ಎಲ್ಲ ಅಭಿವೃದ್ಧಿ ಕೆಲಸಗಳು ಆಗ್ಬೇಕು. ಹಂಗಾಗ್ಬೇಕು ಅಂತಂದ್ರೆ ಲೋಕಸಭಾ ಚುನಾವಣೆ ಬರ್ತದೆ, DK Suresh ಅವರಿಗೆ ಅತ್ಯಂತ ಹೆಚ್ಚು ಬಹುಮತವನ್ನು ಚಿಕ್ಕಮುದಿಗೆರೆ ಪಂಚಾಯತಿಯವರು ಕೊಡಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೇನೆ. ನಾವು ನಮ್ಗೆ ಓಟ್ ಹಾಕಿಲ್ಲ ಅಂತ ನಾವೇನು ಸುಮ್ಮನೆ ಇಲ್ಲ, ಸುಮಾರು ಗ್ರಾಂಟ್ ಕೊಟ್ಟಿದ್ದೀವಿ ಇಲ್ಲಿಗೆ. ಕೆಂಚನಹಳ್ಳಿಗೆ ದೇವಸ್ಥಾನ ಮುಂದೆ 50 ಲಕ್ಷ ಇರ್ಬೋದು, ತೋಪ ಇಂಪಾಳ ರಸ್ತೆಗೆ, ದಾವಣಗೆರೆಗೆ, ದೊಡ್ಡಮುದಿಗೆರೆ ದೇವಸ್ಥಾನಕ್ಕೆ, ಬಣ್ಣಪುರ ಪಾಳ್ಯಕ್ಕೆ ಎಲ್ಲವನ್ನೂ ಕೂಡ ನಾನು ನಿಮ್ಮ ನಮ್ಮ ಓಟಾಗಿಲ್ಲ ಅಂತ ನಾನು ಕೈ ಬಿಟ್ಟಿಲ್ಲ. ಅದ್ರ ಜೊತೆ ಈಗ ನಮ್ಮ ಕೆಂಪೇಗೌಡರ ಸಮಾಧಿಯನ್ನು ಕೂಡ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಸುಮಾರು 30 ಕೋಟಿ ವೆಚ್ಚದಲ್ಲಿ ಅದು ಕೂಡ DPR ತಯಾರಾಗ್ತಾ ಇದೆ. ಅದರಲ್ಲೂ ಕೂಡ DK Suresh ಅವರು ಆ ಕೋಟೆ ಮತ್ತೆ ಕೆಂಪೇಗೌಡರ ಕೋಟೆ ಮತ್ತೆ ಸಮಾಧಿ ಎರಡನ್ನೂ ಕೂಡ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಈಗಾಗಲೇ DPR ತಯಾರು ಮಾಡಬೇಕು ಅಂತ ಹೇಳಿ ಆದೇಶವನ್ನು ಕೊಟ್ಟಿದ್ದಾರೆ. ಇನ್ನು ಕೆಲವೇ ದಿವಸಗಳಲ್ಲಿ ಅದಕ್ಕೂ ಕೂಡ ಟೆಂಡರ್ ಕರೀತಾರೆ, ಆ ಕೆಲಸ ಕೂಡ ಪ್ರಾರಂಭ ಆಗ್ತದೆ. ಪಾಪ ನಿನ್ನೆ ನಾನು ಕಲ್ಯಾಣದಲ್ಲಿ ಅವ್ರು ಯಾರೋ ಒಬ್ರು ಮಾತಾಡಿದವ್ರು ನೋಡಿದೆ. ನೀವು ಕಲ್ಯಾಗೆ ಯಾರೋ ಸಚಿವರು ಬಂದಿದ್ರು, ಕೇಂದ್ರ ಸಚಿವರು ಬಂದಿದ್ರು ಅಲ್ಲಿಗೆ. ಅದು ಯಾಕೆ ಬಂದಿರೋದು ನಮಗಂತೂ ಗೊತ್ತಿಲ್ಲ. ಕೇಂದ್ರ ಸಚಿವರು ಕಲ್ಯಾಣ ಪಂಚಾಯತಿ ಬಂದಿರೋ ಪೇಪರ್ ನೋಡಿದೆ ನಾನು, ನಿಮಗೂ ಗೊತ್ತಿಲ್ವಾ? ಕೇಂದ್ರ ಮಂತ್ರಿ ಬಂದವರು ನಿಮ್ಗೆ ಗೊತ್ತಿಲ್ಲ ಪತ್ರಕರ್ತರಿಗೆ ಅಂದ್ರೆ ಹೆಂಗ್ರಿ? ನಾನು ನೋಡಿದೆ, ಅಲ್ಲಿ ನಮ್ಮ ಚನ್ನಪಟ್ಟಣ ನಾಯಕರು ತಾವೇ ನಿಂತ್ಕೊತೀರ ಅಂದ್ರೆ ನೋಡ್ತೀವಿ, ಯೋಚನೆ ಮಾಡ್ತೀವಿ ಅಂತಿದ್ರು. ಕ್ಯಾಸೆಟ್ ಇಟ್ಕೊಂಡು ಪಾಪ ಯಡಿಯೂರಪ್ಪನವ್ರನ್ನ ಮನೆಗೆ ಕಳಿಸಿದವ್ರಿಗೆ ಈ ಜನ ಮಣೆ ಹಾಕ್ಬೇಕಂತ ಹೇಳಿ ಯೋಚನೆ ಮಾಡ್ಬೇಕು. ಕ್ಯಾಸೆಟ್ ರಾಜಕಾರಣ ಮಾಡುವಂತವ್ರಿಗೆ ಯಾವ್ದೋ ಕ್ಯಾಸೆಟ್ ಇಟ್ಕೊಂಡು ಎಲ್ಲಾರ ಮನೆ ಬಾಗಿಲಿಗೆ ಹೋಗಿ ಯಡಿಯೂರಪ್ಪನವ್ರನ್ನ ಈಚಾರ ಮಾಚಾರ ಮರ್ಯಾದೆ ತೆಗೆದು ಮನೆಗೆ ಕಳಿಸಿ ಯಡಿಯೂರಪ್ಪನವ್ರನ್ನ ನಾನು ಬಿಜೆಪಿ ಎಲೆಕ್ಷನ್ ಕಾರ್ಯಕ್ರಮ ಓಡಾಡ್ತಾರೆ ಅಂತ ಕ್ಯಾಸೆಟ್ ರಾಜಕಾರಣ ಅವ್ರದ್ದು ಎಲ್ಲರಿಗೂ. ಚನ್ನಪಟ್ಟಣದಲ್ಲಿ ನಾನು ಕೇಳಿದ್ದು ಗೊತ್ತೇ, ಖಂಡಿತ ಅವ್ರು ತುಂಬಿಸಿಲ್ಲ. ಅಲ್ಲೊಬ್ರು ನಿವೃತ್ತ ನ್ಯಾಯಾಧೀಶರವ್ರೆ ಉಳುವಾಣಿನಲ್ಲಿ, ಅವರು ಸರ್ಕಾರದ ಮೇಲೆ ಒತ್ತಡ ತಗೊಂಡು ಸರ್ಕಾರದ ಮಂತ್ರಿಗಳ ಹತ್ರ ಮಾತಾಡಿ, ಯಾಕಂದ್ರೆ ಅವ್ರು ನನ್ನ ಸಂಬಂಧಿಕರಾಗಿರೋದ್ರಿಂದ ಒಂದ್ ದಿವಸ ನನ್ನ ಹತ್ರನೂ ಕೂಡ ಚರ್ಚೆ ಮಾಡಿದ್ರು. ಬಸವರಾಜ ಬೊಮ್ಮಾಯಿ ಅವರು ನೀರಾವರಿ ಸಚಿವರಾದಂತ ಸಂದರ್ಭದಲ್ಲಿ ಯಾವುದೋ ಅವ್ರನ್ನ ಭೇಟಿ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಚನ್ನಪಟ್ಟಣಕ್ಕೆ ಈ ಮೂಲದಿಂದ ನೀರು ಬರ್ತದೆ, ನೀವು ಇದನ್ನ ಮಾಡಿಕೊಟ್ರೆ ನಾವು ನಿಮ್ಗೆ ಸಹಕಾರ ಕೊಡ್ತೀವಿ ಅಂತಕ್ಕಂಥ ವಿಚಾರ. ಇವತ್ತು ಬಸವರಾಜ ಬೊಮ್ಮಾಯಿ ಅವರ ಮೇಲೆ ಒತ್ತಡ ತಗೊಂಡು ಮಾಡಿದಂತವ್ರು ಒಬ್ಬ ನಿವೃತ್ತ ನ್ಯಾಯಾಧೀಶರು ಸದಾನಂದ ಗೌಡರು. ನಂತರ ನೀರಾವರಿ ಮಂತ್ರಿ ಆಗಿದ್ದಂತ ಬಸವರಾಜ ಬೊಮ್ಮಾಯಿ ಅವರು, ಮುಖ್ಯಮಂತ್ರಿ ಆಗಿದ್ರು ಸದಾನಂದ ಗೌಡರು. ಕರೆಸಿ ಇದಕ್ಕೆ ನಾನು ಎಲ್ಲಿ ಬೇಕಾದ್ರೂ ಮಾತಾಡಲಿಕ್ಕೆ ಚರ್ಚೆಗೆ ಸಿದ್ಧ ಇದ್ದೀನಿ. ನಾವು ಕೂಡ ಅನೇಕ ಸರಿ ನಾನು ರೇವಣ್ಣವರು ಜಟಾಪಟಿ ನಡೆಸಿದ್ದೀವಿ ಈ ವಿಚಾರವಾಗಿ. ಆದ್ರೆ ಇನ್ನು 5 ವರ್ಷ ನಮ್ಮ ಸರ್ಕಾರ ಆಗ್ತದೆ, ನೀವೆಲ್ಲ ಚಿಕ್ಕಮುದಿಗೆರೆ ಪಂಚಾಯತಿ, ವಿಶೇಷವಾದ ಪಂಚಾಯತಿ, ನೀವು ಸ್ವಲ್ಪ ಜ್ಞಾಪಕ ಇಟ್ಕೋಬೇಕು. ನೀವೆಲ್ಲರೂ ಎಲ್ಲ ಜ್ಞಾಪಕ ಇಟ್ಕೋಬೇಕು. ಹೆಂಗೆ ಹೆಂಗೆ ಅಂದ್ರೆ ನೀವು 2000 ನೀರು ಕೊಡ್ಬೇಕು ನಿಮ್ಮ ಪಂಚಾಯತಿಯಲ್ಲಿ. ಈಗ ಕೆಲಸ ಕೇಳ್ಬೇಕು ನಮ್ಮನ್ನ ಅಂದ್ರೆ, ಕೆಲಸ ಮಾಡ್ಬೇಕು ನಾವು ಅಂತಂದ್ರೆ ನೀವು 2000 3000 ನೀರು ಕೊಡಿ ಪಂಚಾಯತಿಯಿಂದ. ಏನ್ ಬೇಕು ಹೇಳಿ ಮಾಡ್ತೀವಿ, ಎಲ್ಲ ತುಂಬಿಸ್ತೀವಿ, ಎಲ್ಲ ಕೆಲವರೆಗೂ ತುಂಬಿಸ್ತೀವಿ. ನಮ್ಗೆ ಆಮೇಲೆ ಏನಾರ ಎಲೆಕ್ಷನ್ ಆದ್ಮೇಲೆ ಹಿಂಗ್ ಮಾಡ್ಬೇಕಾಗಿತ್ತು ನಾವು ತಪ್ಪಾಗ್ಬಿಟ್ಟು ಅಂದ್ರೆ ಆಗಲ್ಲ. ಈಗಲೇ ಎಚ್ಚೆತ್ಕೋಬೇಕು ಎಲ್ಲರೂ. ಎಲ್ಲ ಕೆರೆಗಳಲ್ಲಿ ವಾತಾವರಣ ನಿರ್ಮಾಣ ಆಗ್ತದೆ. ಇವತ್ತು ಅಧಿಕಾರಿಗಳಿಗೂ ಕೂಡ ಹೇಳಿದ್ದೇವೆ, ಬಾಲಕೃಷ್ಣ ಶಿಷ್ಯರು ನಿಲ್ಲಿಸ್ಬಿಟ್ರು, ಬಾಲಕೃಷ್ಣ ಶಿಷ್ಯರು ತಡೆದ್ಬಿಟ್ರು. MP ಅವ್ರ ಹತ್ರ ಹೋಗಿ ಕೆಲವರು ಚಾಡಿ ಹೇಳಿದ್ದು ಹೇಳಿದ್ದೆ, ನಾನು ಹೇಳಿದ್ರೆ ಮೊನ್ನೆ ಅಧಿಕಾರಿಗಳನ್ನ ಕರೆಸಿ, ಯಾರು ಬರ್ತಾರೆ ಹೇಳಿ, ಯಾರು ನಿಲ್ಲಿಸ್ತಾರೆ, ಪೊಲೀಸ್ ಅವ್ರನ್ನ ಕಳಿಸ್ತೀವಿ, ಹೊಡ್ಕೊಂಡು ಕ್ಲಿಯರ್ ಮಾಡ್ರಿ, ಅವ್ರು ಕೊಡ್ಬೇಕಾಗಿರೋ ಹಣ ಕೊಡ್ರಿ ಅಂತ ಹೇಳಿದೀವಿ. ಕೆಲಸ ಈಗ ಪ್ರಾರಂಭ ಮುಗಿಸ್ತೀವಿ. ನಾನು ಯಾರ ಮೇಲೆ ಹೇಳಲ್ಲ, ಅವ್ರು ನಿಲ್ಸಿದ್ರು ಇವ್ರು ನಿಲ್ಸಿದ್ರು ಅಂತ. ನಿಲ್ಸ್ತಕ್ಕಂಥದ್ದು ಅದು ನಿಲ್ಸ್ತೀವಿ ಅಂತ ಜಾರಿ ಹೇಳೋರು ಹೇಳಿತನ. ಅದು ನಮ್ಮ ಮಾಡಕ್ಕೆ ಅಧಿಕಾರ ಕೊಟ್ಟವ್ರೆ ಜನ, ಭಗವಂತ ಶಕ್ತಿ ಕೊಟ್ಟವ್ರೆ, ನಮ್ಮ ಸರ್ಕಾರ ಇದೆ, ಡಿ.ಕೆ. ಸುರೇಶ್ ಅವರ ಸಹಕಾರ ಇದೆ, ಡಿ.ಕೆ. ಶಿವಕುಮಾರ್ ಅವರ ಸಹಕಾರ ಇದೆ, ಸಿದ್ದರಾಮಯ್ಯ ಅವರ ಸಹಕಾರ ಇದೆ. ಖಂಡಿತ ನಮ್ಮ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡೇ ತೀರ್ತೀವಿ. ಅದಕ್ಕೆ ನಿಮ್ಮ ಆಶೀರ್ವಾದವನ್ನು ಕೇಳಲಿಕ್ಕೆ ಬಂದಿದ್ದೇವೆ. ಅದರ ಜೊತೆಯಲ್ಲಿ ಇವತ್ತಿರ್ತಕ್ಕಂಥ ಪ್ರಮುಖವಾದಂತಹ ವಿಚಾರ ಅಂತಂದ್ರೆ, ಇವತ್ತು ಏನು ಜನಸಾಮಾನ್ಯರು ಸನ್ಮಾನ್ಯ ಲೋಕಸಭಾ ಸದಸ್ಯರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾರೆ, ಇವತ್ತು ಏನು ನೀವು ಲ್ಯಾಂಡ್ ಗ್ರಾಂಟ್ ಕಮಿಟಿನಲ್ಲಿ ನಿಮಗೆಲ್ಲ ಜಮೀನು ಮಂಜೂರಾಗೈತೆ, ಪೋಡಿ ಮಾಡಿಸ್ಬೇಕು, ನಾವು ದುಡ್ಡು ಕೊಡ್ಬೇಕು, ಖರ್ಚು ಮಾಡಿಸ್ಬೇಕು, ದುಡ್ಡು ಕೊಡ್ಬೇಕು, ಸುತ್ತಬೇಕು, ದುಡ್ಡೆಲ್ಲ ಕೊಡ್ಬೇಕಾದ್ರೆ ಸುತ್ತಬೇಕು. ಅವ್ನ ಪೈಲ್ ತೆಗೆದಲ್ಲೇ ಎತ್ತಿ ಕೊಡ್ತಾರೆ ಒಳಗೆ, ಆ ಪೈಲ್ ಎಲ್ಲ ಹೊಡೆದಿರ್ತದೆ, ಅದು ಹುಡುಕ್ಬೇಕು. ಇವೆಲ್ಲ ಸರಿ ಹೋಗ್ಬೇಕಲ್ವಾ, ಸರಿ ಮಾಡ್ಬೇಕಲ್ವಾ? MP ಅವ್ರು ಯಾರು ಹೇಳಿಲ್ಲ ನೀವು ಪೋಡಿ ಮಾಡಿಸಿ ಅಂತ ಹೇಳಿ. ಯಾರ್ಯಾರು ಸರ್ಕಾರದಿಂದ ಲ್ಯಾಂಡ್ ಗ್ರಾಂಟ್ ಕಮಿಟಿನಲ್ಲಿ ಮಂಜೂರಾತಿ ಸಿಕ್ಕಿದೆ ಅವರೆಲ್ಲರಿಗೂ ಕೂಡ ಇವತ್ತು 1 to 5 ಆಗಿದೆ. ಏನ್ರಿ ಯಾರು ಸಾಹೇಬ್ರೆ? ಅಲ್ಲ, ADLR ಇನ್ಮೇಲೆ ಮಾಡೋ ಕೆಲಸ, 6 to 10 ಮಾಡೋ ಕೆಲಸ ADLR ಎಲ್ಲ ದಾಖಲಾತಿ ಪರಿಶೀಲನೆ ಆಗಿ ಅದನ್ನ ಯಾವ ರೈತನು ಹೋಗಿ MP ಅವ್ರಿಗೆ ಅರ್ಜಿ ಕೊಡ್ಲಿಲ್ಲ. MP ಅವ್ರಿಗೆ ತಮ್ಮ ಅನುಭವದ ಆಧಾರದ ಮೇಲೆ, ತಾವು ಏನು ಪ್ರತಿನಿತ್ಯ ಜನಗಳ ಒಡನಾಟದಲ್ಲಿರ್ತಾರಲ್ಲ ಅದರ ಆಧಾರದ ಮೇಲೆ ಇವತ್ತು ಇಡೀ ಜಿಲ್ಲೆಯಲ್ಲಿ ಕೇವಲ ಚಿಕ್ಕಮುದಿಗೆರೆ ಪಂಚಾಯತಿನಲ್ಲ, ನೀವು ಯಾರು ಅರ್ಜಿ ಹಿಡ್ಕೊಂಡು ಹೋಗ್ಬೇಕಾಗಿಲ್ಲ. ನಿಮ್ಮ ಮನೆ ಬಾಗಿಲಿಗೆ ಬಂದು ದಾಖಲೆಗಳನ್ನ ಪರಿಶೀಲನೆ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಪೋಡಿ ಮಾಡ್ತಕ್ಕಂಥ ಕೆಲಸ, ಖಾತೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಈಗಾಗಲೇ ಆದೇಶವನ್ನ ಕೊಟ್ಟಿದ್ದಾರೆ. ನಮ್ ಚನ್ನಪಟ್ಟಣದ ಕ್ಯಾಸೆಟ್ ಗಿರಾಕಿ ಕೆಲಸ ಮಾಡ್ತಾರಾ? ಮಾಡ್ತಾರೇನ್ರಿ? ಚನ್ನಪಟ್ಟಣದಲ್ಲಿ ಯಾವುದೇ ಸರ್ಕಾರ ಇರ್ತಾರಲ್ರಿ? ಏನ್ ಇಬ್ರು ಕುಸ್ತಿ ಮಾಡಿದ್ರು ಮಾಡಿದ್ರು ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಕ್ಯಾಸೆಟ್ ಗಿರಾಕಿ ಇಬ್ರು. ಈಗ ಏನ್ ತಪ್ಪಾಡ್ತಾರೆ ಒಬ್ರಿಗೊಬ್ರು? ಮಾಡಿದ್ರಿ ಕೆಲಸನ? ಇಂಥ ಕೆಲಸ ಮಾಡೋರ್ಬೇಕಾ, ನಮ್ಗೆ ಕ್ಯಾಸೆಟ್ ಗಿರಾಕಿ ಹೇಳ್ಬೇಕಾ? ದಯಮಾಡಿ ತೀರ್ಮಾನ ಮಾಡಿ. ನಿಮ್ಮ ಊರಲ್ಲಿ ಈ ಖಾತೆ ಆಯ್ತಲ್ಲ, ನಿಮ್ಮ ನಿಮ್ಮ ಮನೆಗಳಿಗೆ, ಸೈಟ್ಗಳಿಗೆ, ನಿಮ್ಮ ಕಟ್ಕೊಂಡಿರ್ತಕ್ಕಂಥ ಮನೆಗಳಿಗೆ ಈ ಖಾತೆ ಆಗ್ಬೇಕು. ಹೋದ್ರೆ ಕೆಲಸ ಮಾಡಲ್ಲ, ಕೈಗೆ ಸಿಗಲ್ಲ. ಈಗಾಗಲೇ ಆದೇಶ ಕೊಟ್ಟಿದ್ದಾರೆ, ಪ್ರತಿ ಮನೆ ಬಾಗಿಲಿಗೂ ಕೂಡ ನೀವೆಲ್ಲರೂ ಈ ಖಾತೆಗಳನ್ನ ಮಾಡಬೇಕು. ಅಕ್ಕಪಕ್ಕ ರೆವಿನ್ಯೂ ಜಾಗಗಳನ್ನು ಕೂಡ ನಾವು ಈ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿಸಿಕೊಂಡು ಅವ್ರನ್ನು ಕೂಡ ಮಾಡಬೇಕು ಅಂತಕ್ಕಂಥ ಆದೇಶವನ್ನು MP ಅವರಿಗೆ ಈಗಾಗಲೇ ಕೊಟ್ಟಿದ್ದಾರೆ. ಅದು ಕೂಡ ಕೆಲಸ ಪ್ರಾರಂಭ ಆಗಿದೆ. ಯಾರು ಹೋಗಿ ಅರ್ಜಿ ಕೊಟ್ಟಿದ್ರು ನಾವು ಮಾಡಿ ಅಂತ MP ಅವ್ರಿಗೆ.
ಹೇಳಿ ನೀವೇ. ಇವತ್ತು ನಮ್ಮ ಪಿತ್ರಾರ್ಜಿತ ಆಸ್ತಿನೂ ಕೂಡ ನಾವು ಅದ್ಭುತ ಮಾಡ್ಕೋಬೇಕು. ಇವತ್ತು ಉಯ್ಯಂಬಳ್ಳಿ ಪಂಚಾಯತ್ ಹೋಬಳಿ ಕನಕಪುರದಲ್ಲಿ ಈಗಾಗಲೇ ಪ್ರಾಸ್ತಾವಿಕವಾಗಿ ಇಡೀ ರಾಜ್ಯದಲ್ಲಿ ಆ ಉಯ್ಯಂಬಳ್ಳಿ ಹೋಬಳಿಯಲ್ಲಿ ಎಲ್ಲ ಆಸ್ತಿಗಳನ್ನ ಹಿಂದೆ ನಾವೆಲ್ಲ ಅಂತಂದ್ರೆ ಕಿತ್ತಾಡ್ತೀವಿ. ಕಿತ್ತಾಟ ಮಾಡುವಂತ ಸಮಸ್ಯೆ ಉದ್ಭವ ಆಗಲ್ಲ. ಮುಂದೆ ಇಡೀ ಜಿಲ್ಲೆಯನ್ನ ಎಲ್ರಿಗೂ ಕೂಡ ಅದ್ಭುತ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಈಗಾಗಲೇ MP ಅವರು ಚಾಲನೆ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಸರ್ಕಾರ ಇದೆ, ಇದನ್ನ ಮಾಡಿದ್ರೆ ಕ್ಯಾಸೆಟ್ ಗಿರಾಕಿ ಯಾವ್ದಾದ್ರು ಒಂದು ಗೊತ್ತೇ ಅವ್ರಿಗೆಲ್ಲ ಕ್ಯಾಸೆಟ್ ಇಟ್ಕೊಂಡು ಡೆಲ್ಲಿಗೂ ಇಲ್ಲಿಗೂ ಓಡಾಡೋ ಗೊತ್ತು ಅಷ್ಟೇ ಅವ್ರಿಗೆ. ಆ ಚನ್ಪಟ್ಟದ ಕ್ಯಾಸೆಟ್ ಗಿರಾಕಿ ಯಾರು ಗೊತ್ತಿಲ್ಲ? ನಾವ್ ಹೇಳಲ್ಲ, ನೀವ್ ಹೇಳ್ಬೇಕು. ಹೇಳಕ್ಕಾಗ್ತವ್ರು ನಮ್ಗೆ ಬಂದಿದ್ರೆ ಇಲ್ಲಿನ ಕತೆ ಹೇಳಕ್ಕೆ ಮಂತ್ರಿಗಳ ಜೊತೆ ನಮ್ಗೆ ಕೆಲಸ ಮಾಡೋರು ಬೇಕು. ನಮಗ್ ಲಾಸ್ ಅಷ್ಟೇ ಲುಕ್ಸಾನು, ಸುರೇಶ್ ಅವ್ರಿಗೆಲ್ಲ ಲುಕ್ಸಾನು, ನಮಗ್ ಲುಕ್ಸಾನು, ನಮಗ್ ಲಾಸ್, ನಮ್ಮ ಕ್ಷೇತ್ರಕ್ಕೆ ಲಾಸ್ ಆಗ್ತದೆ. 5 ವರ್ಷದಲ್ಲಿ ನಮ್ಮ ಕ್ಷೇತ್ರ ಅಭಿವೃದ್ಧಿ ಕಾಣ್ತದೆ. ಕಾಣದೆ ಹೋದ್ರೆ ನನ್ಗೆ ಓಟ್ ಹಾಕ್ಬೇಡಿ ನೀವು. ಅಭಿವೃದ್ಧಿ ಮಾಡಿದ್ರೆ ನಾನು ಓಟ್ ಕೇಳಲ್ಲ ನಿಮ್ಮ. ನಮಗೆ MP ಅವರ ಅವಶ್ಯಕತೆ ಇದೆ, MP ಅವ್ರ ಸಹಕಾರ ಬೇಕು. ದಯಮಾಡಿ ನೀವೆಲ್ಲ ಆಶೀರ್ವಾದ ಮಾಡಿ. ಈಗೇನ್ ನೀವು ಅರ್ಜಿ ಕೊಡ್ಬೇಕು ಅಂತ ಬಂದಿದ್ದೀರಾ, ನಿಮ್ಮ ಅರ್ಜಿಗಳಿಗೆ ಇನ್ನು ಕೆಲವೇ ದಿವಸಗಳ ಉತ್ತರ ಬರ್ತದೆ. ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಅದಕ್ಕೆ ನೋಂದಣಿ ಮಾಡಿ ಅದನ್ನ ಕೊಡಿ. ನಿಮ್ಮ ಅಧಿಕಾರಿಗಳು ಬಂದು ಕಾನೂನುಬದ್ಧವಾಗಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ಕೂಡ ಮಾಡಿಕೊಡ್ತಾರೆ. ಅಧಿಕಾರಿಗಳು ಕೂಡ ಹೇಳ್ತಕ್ಕಂಥದ್ದು ಇಷ್ಟೇ, ನೀವು ದಯಮಾಡಿ ಇನ್ನು 1 ತಿಂಗಳು 2 ತಿಂಗಳು ಅವ್ರು ಕೊಡ್ತಕ್ಕಂಥ ಅರ್ಜಿಗೆ ಉತ್ತರವನ್ನ ಕೊಡಬೇಕು, ಕೆಲಸ ಮಾಡ್ಕೊಡ್ಬೇಕು ಕಾನೂನುಬದ್ಧವಾಗಿದ್ರೆ. ಅದನ್ನೆಲ್ಲ ಅವ್ರು ಹೇಳ್ತಾರೆ. 5 ಗ್ಯಾರಂಟಿ ಬಗ್ಗೆ ನಾನು ಹೇಳಲ್ಲ, MP ಅವ್ರು ಹೇಳ್ತಾರೆ. ಅರ್ಜಿ ಗೃಹಲಕ್ಷ್ಮಿ ಯಾರಾದ್ರೂ ಕೂಡ ಬಂದಿಲ್ಲ ಅಂತಂದ್ರೆ ದಯಮಾಡಲ್ಲಿ ಎಲ್ಲವ್ರೆ ಯಾರು ಇಲ್ವಾ? ಎಲ್ಲರಿಗೂ ಗೊತ್ತದ? ಇಲ್ಲಿ ನೋಡಿದೆ ಒಂದು 300 ಜನ ಎಷ್ಟೋ ಜನ ಬಿಟ್ಟಿದ್ದೀನಿ, ಬಾಕಿಯವ್ರಿಗೆಲ್ಲ ಬರ್ತದ ಇಲ್ಲಿ ಗೃಹಲಕ್ಷ್ಮಿ. ಇಲ್ಲ ಗುರು, ಇಲ್ಲಿ ಬರ್ದವ್ರೆ ಎಲ್ಲರಿಗೂ ಹೆಚ್ಚು ಕಡಿಮೆ CDPO Gruhalakshmi ಯೋಜನೆ ಚಿಕ್ಕಮುದಿಗೆರೆ ಪಂಚಾಯತಿನಲ್ಲಿ 1325 ಜನಕ್ಕೆ ಬರ್ಬೇಕು. ಬಂದಿರೋ 1325, ಬರದೇ ಇರತಕ್ಕಂಥ ಕುಟುಂಬಗಳನ್ನು 30, ನೋಂದಣಿಯಾಗದೆ ಬಾಕಿ ಇರುವ ಫಲಾನುಭವಿಗಳು 107 ತಾಯಂದಿರು. ನಾವು ನುಡಿದಂತೆ ನಡೆದಿದ್ದೇವೆ, 5 ಗ್ಯಾರಂಟಿ ಕೊಟ್ಟಿದ್ದೇವೆ. ನಮ್ಮ ಚುನಾವಣೆಯಲ್ಲಿ ಪಾಪ ಅನೇಕ ಜನ ನಮ್ಮ ವಿರೋಧಿಗಳು ಹೇಳಿರ್ಬೇಕು, ಏ ಬರಲ್ಲ ಕಂಡ್ರೆ ಸುಳ್ಳು ಹೇಳ್ತಾರೆ ಇವರು, ಯಾವ ಗ್ಯಾರಂಟಿನೂ ಕೊಡಲ್ಲ, ಯಾರಿಗೂ ದುಡ್ಡು ಕೊಡಲ್ಲ, ಕರೆಂಟು ಫ್ರೀ ಇಲ್ಲ ಅಂತ ಹೇಳಿರ್ಬೇಕು. ಈಗ ಅವ್ರ ಮನೆಯಲ್ಲೂ ಕರೆಂಟ್ ಫ್ರೀ ಯಾರು ಹೇಳಿದ್ರು ನಮ್ಮನ್ನ? ಅವ್ರ ತಾಯಿಗೂ ಗೊತ್ತಾದೆ ಗೃಹಲಕ್ಷ್ಮಿ, ಎಲ್ರಿಗೂ ಗೊತ್ತಾದೆ, ಅವರೇ ಫಸ್ಟ್ ನಿಂತ್ಕೊಂಡು.
ಅವರೇ ಫಸ್ಟ್ ಅವರೇ ಲೈನಲ್ಲಿ ನಿಂತಿರೋದು. ಫೋನ್ ಮಾಡ್ತಾರೆ ಸಂತೋಷನ್ಗೆ, ಏ ಏನು ತಿಳ್ಕೊಬೇಡಪ್ಪ, ನಮ್ಮ ಮನೆಗೆ ಯಾಕೋ ಬರ್ತಾರ ನೋಡೋದೇನೋ ಗೃಹಲಕ್ಷ್ಮಿ ಬರ್ತಾ ಇಲ್ಲ ಅಂತ. ಎಲ್ಲ ನುಡಿದಂತೆ ನಡೆದಿದ್ದೇವೆ. ಕರೆಂಟು ಫ್ರೀ, ಅನ್ನಭಾಗ್ಯ ಯೋಜನೆ, ಗೃಹಲಕ್ಷ್ಮಿ, ಯುವಕರಿಗೆ ವಿದ್ಯಾನಿಧಿ, ಬಸ್ಸು ಫ್ರೀ, ಹೆಣ್ಮಕ್ಳಿಗೆ ಎಲ್ಲವನ್ನ ಮಾಡಿದ್ದೇವೆ. ನಿಮ್ಮ ಆಶೀರ್ವಾದ ಇರಲಿ ಅಷ್ಟೇ. ಪಾಪ ಅನೇಕ ಜನ ಅನೇಕ ವಿಚಾರಗಳನ್ನ ಚರ್ಚೆ ಮಾಡ್ಲಿಕ್ಕೆ ಬರ್ತಾರೆ ನಿಮ್ಮ ಹತ್ರಕ್ಕೆ. ಮೋದಿ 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 ಅಂತ. ಮೋದಿ ಬಂದು ನಮ್ಗೆ ಯಾರಿಗೂ ಇಟ್ಕೊಡ್ಸಲ್ಲ. ಮೋದಿ ಬಂದು ಹೇಮಾವತಿ ನೀರು ಬಿಡಲ್ಲ. ಮೋದಿ ಬಂದು ಪೋಡಿ ಮಾಡಿಸ್ಕೊಡಲ್ಲ. 10 ವರ್ಷ ಇದ್ರು ಮೋದಿ ಅವರು ಪೋಡಿ ಮಾಡಿಸ್ಕೊಟ್ರ ನಮ್ಗೆ? 10 ವರ್ಷ ಇದ್ರು ಏನೋ ಸರಿ ಮಾಡ್ಕೊಟ್ರ? ಬಡವರು ಹೊಟ್ಟೆ ತುಂಬಲ್ಲ. ನಿಮ್ ಖಾತೆಗೆ 15 ಲಕ್ಷ ಬರ್ಲಿಲ್ಲ. ಪ್ರತಿಯೊಂದು ಖಾತೆಗೆ 15 ಲಕ್ಷ ಹಾಕ್ತೀವಲ್ಲ, 15 ಲಕ್ಷ ಬರ್ಲಿಲ್ಲ. ದೇವಸ್ಥಾನ ಇಟ್ಕೊಂಡು ಹೊಂಟವ್ರು. ಇವಾಗ ನಮ್ಮೂರಲ್ಲೂ ರಾಮ ದೇವ್ರಿಗೆ ನಾವು ಕೈ ಮುಗಿಯೋಣ, ನಮ್ಮೂರಲ್ಲೂ ರಾಮ ಮಂದಿರ ನಾವು ಕಟ್ಕೊಳ್ಳೋಣ ಬಿಗಿಯಾಗಿ. ಬಹಳ ವರ್ಷಗಳಿಂದ ಪ್ರತಿ ಊರಿನಲ್ಲೂ ರಾಮ ಮಂದಿರಗಳವೆ. ನಮ್ಮೂರಲ್ಲೂ ಆಯ್ತಪ್ಪ, ಹುಲಿಕಟ್ಟೆಲ್ಲೂ ಅದೇ. ಆದ್ರೆ ರಾಮ ಮಂದಿರ ಅಂತಂದ್ರೆ ನಮ್ ಜನ ಅಲ್ಲಿ ಭಜನೆ ಮಾಡ್ತಿದ್ರು, ನ್ಯಾಯ ಮಾಡ್ತಿದ್ರು, ಈ ನಾಟಕ ಕಲಿತಿದ್ರು. ಈಗಲೂ ರಾಮ ಮಂದಿರಗಳನ್ನ, ನಮ್ಮ ರಾಮ ಮಂದಿರಗಳನ್ನೇ ನಾವು ಪೂಜೆ ಮಾಡೋಣ. ಎಷ್ಟೋ ನಾವೆಲ್ಲ ಹೋಗಲ್ಲ, ನೋಡಕ್ಕಾಗಲ್ಲ ರಾಮ ಮಂದಿರನ. ನಮ್ಮ ಬದುಕನ್ನ ಕಟ್ಕೊಡ್ತಕ್ಕಂತ ಜನಕ್ಕೆ ನೀವು ಆಶೀರ್ವಾದವನ್ನ ಮಾಡಿ ಅಂತ ಕೇಳ್ತಾ ಇವತ್ತು ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ನಿಮ್ಮ ಅರ್ಜಿಗಳನ್ನ ಕೊಡಿ. ಈಗ ಸ್ವೀಕಾರ ತಗೋತೀವಿ. ನಂತರ ಕಡೆದಾಗಿ MP ಅವ್ರು ಮಾತಾಡ್ತಾರೆ.
ಹೋಗ್ಲಿ ಹಾಲಕೆರೆಗೆ ಅರ್ಜಿ ಇಸ್ಕೊಳ್ಳೋಣ.
ಹಾಲ್ಕೆರೆ ಅವ್ರು ಅರ್ಜಿ ಕೊಟ್ಬಿಡ್ಬೇಕಲ್ವ, ಅದಕ್ಕೆ ಅರ್ಜಿ ಇಸ್ಕೊಂಡ್ರೆ ಹಾಲ್ಕೆರೆ ಹೋಗ್ಲಿ ಅಂತ ಹೇಳ್ತಾರೆ MP ಅವರು. ಆಮೇಲೆ ಮಾತಾಡ್ತೀನಿ ಅಂತ. ಹೋಗ್ಬೇಡ್ರಿ. ಏ, ನಾವು ಜನನ ಕೂಡಿಸ್ಕೊಂಡು ಹೇಳಕ್ಕೆಲ್ಲ ಬಂದಿರೋದು, ಜನಗಳು ತಿಳುವಳಿಕೆ ಹೇಳಕ್ ಬಂದಿದ್ದೀವಿ. ಅದಕ್ಕೆ ಈಗ ಅರ್ಜಿ ಇಸ್ಕೊಂಡ್ಬಿಡಿ, ಆಮೇಲೆ ಮಾತಾಡ್ತೀನಿ ಅಂತ ಹೇಳೋರು. ಎಲ್ಲರೂ ಅರ್ಜಿಗಳನ್ನ ಕೊಡ್ಬೋದು, ದಯಮಾಡಿ.
ರೈತ ಅನ್ಬೇಕಾದ್ರೆ ಭೂಮಿ ಇರಬೇಕು. ಭೂಮಿ ಇಲ್ಲದೆ.